ಯಾವುದೇ ದಾಖಲೆಗಳಿಲ್ಲದೆ ಅಕ್ರಮವಾಗಿ ಮನೆಗಳ ನಿರ್ಮಾಣ, ಜಮೀನು ಹಕ್ಕುದಾರರಿಗೆ ಕಿರುಕುಳ. ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಪಂಚಾಯಿತಿಯಲ್ಲಿ ಅನಧಿಕೃತವಾಗಿ ಈ ಖಾತೆಗಳನ್ನು ಅಕ್ರಮವಾಗಿ ಮಾಡಿರುವುದನ್ನು ರದ್ದು ಮಾಡಲು KRDS ಸೇನೆ ಹೊಡಸನಹಳ್ಳಿ ಎಂ ವೆಂಕಟೇಶ್ ಆಗ್ರಹ. ತಾಲೂಕಿನ ಕಾಮಸಮುದ್ರ ಗ್ರಾಮದ ಸರ್ವೆ ನಂಬರ್ 26ರ 36 ಎಕರೆ 11 ಗುಂಟೆ ಹುಲ್ಲುಬನ್ನಿ ಖರಾಬು ಜಮೀನಿನ ವಿಸ್ತೀರ್ಣದ ಪೈಕಿ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ, ತಹಶೀಲ್ದಾರರ ದುರಸ್ತಿ, ನೀಲಿ ನಕ್ಷೆ ಇಲ್ಲದೆ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಪಂಚಾಯಿತಿಯಲ್ಲಿ ಅನಧಿಕೃತವಾಗಿ ಈ ಖಾತೆಗಳನ್ನು ಅಕ್ರಮವಾಗಿ ಮಾಡಿರುವುದನ್ನು ರದ್ದು ಮಾಡಲು ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ಎನ್.ವೆಂಕಟೇಶ್ ಆಗ್ರಹಿಸಿದರು.
ಎಲ್ಲ ಪತ್ರಕರ್ತರಿಗೂ ಮೊದಲನೇದಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಏನಿವತ್ತು ಕರ್ನಾಟಕ ದಲಿತ ರೈತ ಸೇನೆ ಕಾಮಸಮುದ್ರ ಹೋಬಳಿಯ ಸರ್ವೆ ನಂಬರ್ 26ರಲ್ಲಿ 36 ಎಕರೆ 11 ಗುಂಟೆ ಗೋಮಾಲ ಜಮೀನು ಇರ್ತದೆ. ಈ ಜಮೀನಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಾಮಸಂದ್ರದವರಿಗೆ ಈಗಾಗಲೇ ನಾನು ಮನವಿ ಪತ್ರಗಳನ್ನು ಕೊಟ್ಟಿದ್ದೇನೆ. ಈ ಗೋಮಾಲ ಜಮೀನಿನೊಳಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಖಾತೆಗಳನ್ನು ಮಾಡಿ ಜಮೀನುಗಳನ್ನು ಪರಭಾರೆ ಮಾಡಿದ್ದಾರೆ. ಇದು ಗೋಮಾಲ ಜಮೀನಾಗಿರ್ತದೆ. ಇದರಲ್ಲಿ ಯಾರಿಗೂ ಹಿಸ್ಸೆಗಳಾಗಿಲ್ಲ, ದುರಸ್ತಿಗಳಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಮನವಿಯನ್ನು ಕೊಟ್ಟಿದ್ದೀನಿ. ಈ ಮನವಿಗೆ ಅಧಿಕಾರಿಗಳು ಸ್ಪಂದಿಸದೇ ಇದ್ದ ಕಾರಣ ಇವತ್ತು ನಾನು ಪತ್ರಿಕೆಗಳ ಮುಖಾಂತರ ನಾನು ಮನವಿಯನ್ನು ಮಾಡಲಿಕ್ಕೆ ಇವತ್ತು ಈ ಪತ್ರಿಕೆಗಳನ್ನು ನಾನು ಆಹ್ವಾನ ಮಾಡಿದ್ದೀನಿ. ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ನಿರ್ಮಾಣ ಮಾಡ್ಕೊಂಡಿರೋದು ಯಾವುದು ಮೂಲ ಟೈಟಲ್ ಡೀಡ್ಗಳು ಯಾರ ಹತ್ರನೂ ಇಲ್ಲ. ಯಾಕಂದ್ರೆ ಟೋಟಲ್ ಆಗಿ ಅದರಲ್ಲಿ 36 ಎಕರೆ ಜಮೀನು ಖರಾಬು ಉಳುಬನ್ನಿ ಪಾಣಿಯಲ್ಲಿ ನಮೂದಾಗಿರ್ತದೆ. ಈ ಉಳುಬನ್ನಿ ಜಮೀನನ್ನ ಕಂದಾಯ ಕಾಯ್ದೆ ಪ್ರಕಾರ ಏನಾದರೂ ಮಂಜೂರು ಮಾಡಂಗಿದ್ರೆ ಸಣ್ಣ ಅಥವಾ ಅತಿ ಸಣ್ಣ ರೈತರಿಗೆ ಉಳುಮೆ ಮಾಡ್ಕೊಂಡು ಜೀವನ ಮಾಡಲಿಕ್ಕೆ ಮಾತ್ರ ಆ ಜಮೀನು ಯೋಗ್ಯವಾಗಿರ್ತದೆ ವಿನಃ ಮನೆಗಳನ್ನು ನಿರ್ಮಾಣ ಮಾಡಿ ವಸತಿಗಳನ್ನು ಮಾಡ್ಕೊಂಡು ಮತ್ತೆ ಕಮರ್ಷಿಯಲ್ ಆಗಿ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಸರ್ಕಾರದ ರಹ ಇರೋದಿಲ್ಲ. ಆದರೂ ಸಹ ನಮ್ಮ ಗ್ರಾಮ ಪಂಚಾಯತ್ ಶ್ರೀನಿವಾಸ ಮೂರ್ತಿ ಸಿವಿಲ್ ನ್ಯಾಯಾಲಯದಲ್ಲಿ ಈ ಒಂದು ಮೊಕದ್ದಮೆಯನ್ನು ದೂರು ದಾಖಲು ಮಾಡ್ತಾರೆ. ಈ ದೂರು ದಾಖಲು ಮಾಡಿದ್ಮೇಲೆ ಸಿವಿಲ್ ಕೋರ್ಟಲ್ಲಿ ಇವರ ಹೆಸರಿಗೆ ಡಿಗ್ರಿ ಆಗ್ತದೆ, ಮುರಳಿ ಅವರ ಹೆಸರಿಗೆ ಡಿಗ್ರಿ ಆದ ಮೇಲೆ ಅದೇ ಕೋರ್ಟ್ ಕಮಿಷನರ್ ಬಂದು ಇದೇ ಸಬ್ ರಿಜಿಸ್ಟರ್ ಒಳಗಡೆ ಇವ್ರ ಹೆಸರಿಗೆ ಕ್ರಯವನ್ನ ಸಹ ಮಾಡಿಕೊಡ್ತಾರೆ, ಡೀಡ್ ಮಾಡಿಕೊಡ್ತಾರೆ. ಇದು ದಾಖಲೆಗಳು, ಇದ್ಯಾವುದೋ ನಕಲಿ ದಾಖಲೆಗಳಲ್ಲ, ನ್ಯಾಯಾಲಯದಿಂದ ಅವ್ರಿಗಾಗಿರ್ತಕ್ಕಂಥ ಆದೇಶ. ಈ ಆದೇಶದ ಪ್ರಕಾರ ಅದೇ ಕಮಿಷನರ್ ಬಂದು ಇವರಿಗೆ ಸ್ವಾಧೀನವನ್ನ ಸರ್ವೆ ಮಾಡಿ ತೋರಿಸ್ಕೊಡ್ತಾರೆ. ಈ ತೋರಿಸ್ಕೊಟ್ಟಾಗ ಕೆಲವರು ಪ್ರಭಾವಿಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಮುರಳಿ ಒಬ್ಬ ದಲಿತ ಮುಖಂಡ ಆ ಒಂದು ಮಟ್ಟದಲ್ಲಿ, ಆ ಒಂದು ಏನು ಕಾಮಸಮುದ್ರ ಒಂದು ಹೋಬಳಿಯಲ್ಲಿ ಆತನೊಬ್ಬ ದಲಿತ ಮುಖಂಡನಾಗಿರೋದ್ರಿಂದ ಉದ್ದೇಶಪೂರ್ವಕವಾಗಿ ಆತನ ಬೆಳವಣಿಗೆಯನ್ನ ಸಹಿಸಲಾಗದೆ ಇವರ ವಿರುದ್ಧವಾಗಿ ಷಡ್ಯಂತ್ರವನ್ನು ರೂಪಿಸ್ತಾರೆ. ಈ ಷಡ್ಯಂತ್ರವನ್ನು ರೂಪಿಸಿ ಇದು ಇನ್ನೂ ನ್ಯಾಯಾಲಯದಲ್ಲಿ ಕೇಸು ದಾವೆ ಇದೆ, ಮುರಳಿ ಅವರು ಹಾಕಿರ್ತಕ್ಕಂಥ ಕೇಸು. ಇವರ ಮೇಲೇನೆ ಈ ಸುಮಾರು ಕುಟುಂಬಗಳು ಹೋಗಿ ನ್ಯಾಯಾಲಯದಲ್ಲಿ ಕೇಸನ್ನು ಕೂಡ ಹಾಕೊಂಡಿದ್ದಾರೆ. ಆ ಮುರಳಿ ಅವರು ಏನ್ ಹೇಳ್ತಾರೆ, ನ್ಯಾಯಾಲಯದ ಆದೇಶಕ್ಕೆ ನಾನು ಬದ್ಧನಾಗಿರ್ತೀನಿ, ಈಗಾಗಲೇ ನನ್ನ ಹೆಸರಿನಲ್ಲಿ ಪಾಣಿ ಇದೆ, ಕಮಿಷನರು ನನಗೆ ಬಿಟ್ಕೊಟ್ಟಿದ್ದಾರೆ, ನಾನು ಸ್ವಾಧೀನದಲ್ಲಿದ್ದೀನಿ ಅಂತ ಹೇಳ್ತಾರೆ. ಹಿಂಗಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳಿದ್ದಾರೆ, ಏನು ವ್ಯಕ್ತಿಗಳಿದ್ದಾರೆ, ಅಲ್ಲಿ ಡ್ಯಾನಿಯಲ್ ಬಾಬು ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಒಂದು ಶಾಲೆಯನ್ನ ನಡ್ಸ್ಕೊಂಡಿರ್ತಾನೆ. ಶಾಲೆಯನ್ನ ನಡ್ಸ್ಕೊಂಡಿರ್ಬೇಕಾದ್ರೆ ಆತನಿಗೆ ಯಾವುದೇ ರೀತಿ ಪಾಣಿ ಇರಲ್ಲ, ಆತನ ಹೆಸರಲ್ಲಿ ಯಾವುದೇ ರೀತಿ ಖಾತೆ ಇರಲ್ಲ. ಆದರೂ ಸಹ ಉದ್ದೇಶಪೂರ್ವಕವಾಗಿ ಅಲ್ಲೊಂದು ಗುಂಪನ್ನ ಕಟ್ಕೊಂಡು ಕೆಲವು ನಮ್ಮ ಏನು ಮುರಳಿಯವರ ವಿರುದ್ಧ ಅವರ ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ತೇಜೋವಧೆಯನ್ನು ಮಾಡ್ತಾರೆ. ಈಗಾಗಲೇ ಅವರ ವಿರುದ್ಧ ಕಾಮಸಮುದ್ರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಹ ಕೊಟ್ಟಿದೆ. ದೂರನ್ನು ಕೊಟ್ಟು ಏನು ಅವರ ವಿರುದ್ಧ NCR ಅನ್ನು ಮಾಡಿದೆ. ಇವರು ಪ್ರಾಣ ಬೆದರಿಕೆ ಆಗ್ತಾರೆ. ಯಾಕಂದ್ರೆ ಸುಮಾರು 150ರಿಂದ 200 ಜನ ಇದ್ದಾರೆ, ಅವರು ಎಲ್ಲ ಬಲಿಷ್ಠರಿದ್ದಾರೆ, ಶ್ರೀಮಂತರಿದ್ದಾರೆ. ಇವರು ಪ್ರಾಣ ಬೆದರಿಕೆಯನ್ನು ಸಹ ಅಲ್ಲಿ ಹಾಕಿರ್ತಾರೆ. ಆ ಪ್ರಾಣ ಬೆದರಿಕೆ ಹಾಕಿರೋದ್ರಿಂದ ಇವರು ಕಾನೂನು ರಕ್ಷಣೆಗೆ ಹೋಗಿದ್ದಾರೆ. ಈಗಾಗಲೇ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, DYSP ಸಾಹೇಬರಿಗೆ ಈಗಾಗಲೇ ನಾವು ಮನವಿಯನ್ನ ತಯಾರು ಮಾಡಿದ್ದೀರಿ. ಪತ್ರಿಕೆ ಹೇಳಿಕಾದ್ಮೇಲೆ ನಾವು ಹೋಗಿ ಅವ್ರಿಗೆ ಮನದಟ್ಟು ಮಾಡಿ ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಯಾಕಂದ್ರೆ ಜಮೀನಿಗೋಸ್ಕರ ಪ್ರಾಣವನ್ನು ಕಳೆಯೋ ಕೂಡ ಯಾರು ಹಿಂದೆ ಹೋಗಲ್ಲ ಅನ್ನೋದು ಈ ನಾವು ಜಾಗೃತವಾಗಿ ಈಗ ಮಾಧ್ಯಮಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವನು ಇರೋದು ಒಬ್ಬ ಮುರಳಿ, ಇವನು ಪ್ರಾಣಕ್ಕೆ ಏನಾದ್ರು ತೊಂದರೆ ಆದ್ರೆ ಯಾರು ಹೊಣೆ ಆಗ್ತಾರೆ? ಇವತ್ತು ಜಮೀನು ಅಲ್ಲೇ ಇರ್ತದೆ, ಜಮೀನು ಹೋದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬ ಮನುಷ್ಯ ಹೋಗ್ಬಿಟ್ರೆ ಆ ಮನುಷ್ಯನ ಕುಟುಂಬ ಇದೆ, ಆ ಕುಟುಂಬಕ್ಕೆ ಆಧಾರವಾಗಿ ನಿಲ್ಬೇಕು. ಆದ್ರೆ ಇಲ್ಲಿ ನಕಲಿ ದಾಖಲೆಗಳನ್ನು ಮಾಡಿರೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಯಾಕಂದ್ರೆ ಇದು ಉಲ್ಲಂಘನೆ ಖರಾಬು. ಕಂದಾಯ ಇಲಾಖೆ ದಯವಿಟ್ಟು ಇದನ್ನು ಮನದಟ್ಟು ಮಾಡಬೇಕಾಗ್ತದೆ. 1953ರಲ್ಲಿ 4 ಎಕರೆಯನ್ನ ದುರಸ್ತಿ ಮಾಡ್ತಾರೆ. 4 ಎಕರೆ ದುರಸ್ತಿ ಮಾಡಿ 1 ಎಕರೆ 27 ಗುಂಟೆ ಸರ್ಕಾರಕ್ಕೆ ರಿಸರ್ವ್ ಮಾಡ್ತಾರೆ ಪ್ರಾಪರ್ಟಿಯನ್ನ. ಆ 1 ಎಕರೆ 27 ಗುಂಟೆಯಲ್ಲಿ ಈಗಾಗಲೇ ಎಲ್ಲರೂ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಒತ್ತುವರಿ ಮಾಡ್ಕೊಂಡಿದ್ರು. ಯಾರಾದರೂ ನಮ್ಮಂಥವ್ರು ಅರ್ಜಿ ಕೊಟ್ಟರು ಅದ್ರ ಬಗ್ಗೆ ಅವ್ರು ಕ್ರಮನೂ ವಹಿಸಲ್ಲ. ಯಾಕಂದ್ರೆ ಇವತ್ತು ಸರ್ಕಾರಿ ಜಮೀನನ್ನು ಉಳಿಸಬೇಕಾಗಿರೋ ಜವಾಬ್ದಾರಿ ಇವತ್ತು ಸಂಬಂಧಪಟ್ಟ ಕಂದಾಯ ಇಲಾಖೆ, VA ಮತ್ತು RIಗಳಿಗೆ ಸಂಬಂಧಪಟ್ಟಿತ್ತು. ಅವರು ಇವತ್ತೇನು ಮಾಡ್ತಾ ಇದಾರೆ ಅಂದ್ರೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಕೆಲಸ ಮಾಡ್ತಾ ಇದಾರೆ. ಈಗ 1 ಎಕರೆ 27 ಗುಂಟೆಯನ್ನ ತಾವು ಏನಾದರೂ ಉಳಿಸ್ಕೊಂಡ್ರೆ ಈಗಾಗಲೇ ಕಾಮಸಮುದ್ರ ಹೋಬಳಿಯಲ್ಲಿ ನಾಡು ಕಚೇರಿಗಳು ಮತ್ತೊಂದು ಇನ್ನೊಂದು ಸರ್ಕಾರಿ ಕಚೇರಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನು ಬಿಟ್ಬಿಟ್ಟು ಇವತ್ತು ಯಾರೋ ಒಬ್ಬ ಡ್ಯಾನಿಯಲ್ ಬಾಬು ಮತ್ತೆ ಇನ್ನು ಯಾರೋ ನಯನ ನಿಲ್ಸನ ಬಾಬು, ಈ ವೆಂಕಟೇಶಮ್ಮ ಡ್ಯಾನಿಯಲ್ ಬಾಬು ಅನ್ನೋರೆಲ್ಲ ಇವ್ರೇನು ಗೊತ್ತಾ, ಇವ್ರು ಕ್ರಿಯೇಟರ್ಸ್. ಅಂದ್ರೆ ಈ ದಾಖಲೆಗಳು ನಾವು ತಯಾರು ಮಾಡಿರ್ತಕ್ಕಂಥ ದಾಖಲೆ ಅಲ್ಲ, ಇದು ಕೋರ್ಟಿಂದ ಕೊಟ್ಟಿರ್ತಕ್ಕಂಥ ದಾಖಲೆ. ನಿಮಗೂ ಬೇಕಾದ್ರೆ ಕೊಡ್ತೀನಿ, ಕೋರ್ಟಲ್ಲಿ ಕೊಟ್ಟಿರ್ತಕ್ಕಂಥ ಅಟೆಸ್ಟೆಡ್ ಡಾಕ್ಯುಮೆಂಟ್. ಇದನ್ನ ಯಾರು ನಾವು ಸುಳ್ಳು ದಾಖಲೆ ಮಾಡೋಕ್ಕಾಗಲ್ಲ. ಅವರು ದಾಖಲೆ ಇಲ್ಲದೆ, ದಾಖಲೆ ಆಧಾರಿತವಾಗಿ ನಾವು ಆರೋಪ ಮಾಡ್ತೀವಿ, ದಾಖಲೆ ಇಟ್ಕೊಂಡು ನಾವು ಆರೋಪ ಮಾಡ್ತಾ ಇದ್ವಿ. ದಾಖಲೆ ಇಲ್ಲದೆ ಸುಳ್ಳು ಆರೋಪಗಳನ್ನು ಮಾಡ್ತಾರೆ. ಈ ಸುಳ್ಳು ತುಂಬಾ ಒಳ್ಳೆ ಕ್ವಶನ್ ಕೇಳಿದ್ವಿ. ನಮಗೆ ಜಮೀನನ್ನು ಕೊಟ್ಟಂಥವರು GPA ಮತ್ತು ಅಗ್ರಿಮೆಂಟ್ ಕೊಟ್ಟಿದ್ರು. GPA agreement ಕೊಟ್ಟಾಗ ಅವರು ಪ್ರಾಪರ್ಟಿ ತೋರಿಸಿದಾಗ ಈಗ ನಾವೇನು ಮಣ್ಣು ನೋಡಿದ್ರು ಆ ಖಾಲಿ ಜಾಗ ಇನ್ನೂ ಸ್ವಲ್ಪ ಸ್ವಲ್ಪ ಜಾಗ ಇದೆ ಅಂತ ತೋರಿಸಿದ್ದಾರೆ. ಆಗ ಅವ್ರೇನು ಮಾಡ್ತಾರೆ, ಸುಮಾರು 9 ವರ್ಷಗಳ ಕಾಲ ನ್ಯಾಯಾಲಯದಲ್ಲಿ ಈ ಕೇಸು ನಡೀತಾ ಇತ್ತು. ಆಮೇಲೆ ನಮಗೆ ಡಿಗ್ರಿ ಆಗಿದೆ. ಆ ಡಿಗ್ರಿ ಆದ್ಮೇಲೆ ನಾವು ಸ್ವಾಧೀನಕ್ಕೆ ಬಂದಿರೋದು. ನಾವು ದಾಖಲೆ ಇಲ್ಲದೆ ಸ್ವಾಧೀನಕ್ಕೆ ಹೋದಾಗ ನಮಗೆ ತಪ್ಪಾಗುತ್ತೆ. ಈಗ ಕೋರ್ಟ್ ಕಮಿಷನರ್ ಬರ್ತಾರೆ, ಸಬ್ ರಿಜಿಸ್ಟರ್ ಒಳಗಡೆ ನಮ್ಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ, ಅವರೇ ಸ್ವಾಧೀನಕ್ಕೆ ಕರ್ಕೊಂಡು ಹೋಗ್ತಾರೆ, ಅವರೇ ಸರ್ವೆ ಮಾಡಿಸ್ತಾರೆ. ಸರ್ವೆ ಮಾಡಿದಾಗ ನಮ್ದು ಇಲ್ಲಿದೆ ಜಮೀನು ಅಂತ ನಮ್ಗೆ ಗೊತ್ತಾದಾಗ ಇಲ್ಲಿ ಮನೆಗಳ ನಿರ್ಮಾಣ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತದೆ. ಮನೆಗಳ ನಿರ್ಮಾಣ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ದಾಖಲೆಗಳು ನೋಡಿದಾಗ ಎಲ್ಲ ನಕಲಿ ದಾಖಲೆಗಳು ಮಾಡ್ಕೊಂಡಿರೋದು ನಮ್ಮ ಹತ್ರ ಈ ಖಾತೆಗಳ ಸಮೇತ ಇಟ್ಕೊಂಡಿದ್ದೀವಿ ನಾವು. ಯಾರಿಗೂ ಅದು ಮಂಜೂರಾಗಿಲ್ಲ, ಯಾರಿಗೂ ಮಂಜೂರಾಗಿಲ್ಲ. ಏನು ECಯಲ್ಲಿ ನಿಲ್ಲು ತೋರಿಸ್ತಾ ಇದೆ, ಆಯ್ತಾ? ಕ್ರಯ ಪತ್ರಗಳು ಯಾರೋ ಒಬ್ರು ಬರೋರು, ಅಲ್ಲಿ ಕುತ್ಕೊಳ್ಳೋದು, ಮಾಡ್ಕೊಳ್ಳೋದು, ಇದು 30ಕ್ಕೆ 30ಕ್ಕೆ 40, 40ಕ್ಕೆ 60 ಅಂತ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಕೇಳ್ಬೇಕು. ಇವಾಗ ಇವರು ಯಾರು ಮಾಡ್ಕೊಟ್ಟಿದ್ದಾರೆ ಅವ್ರು ಕೇಳ್ಬೇಕು. ಟೈಟಲ್ ಡೀಡ್ ಇರ್ಬೇಕು ನಿಮ್ಮ ಹತ್ರ. ಮೂಲ ದಾಖಲೆ ಇದ್ರೆ ನೀವು ಅವ್ರನ್ನ ಮಾತಾಡ್ಬೋದಾಗಿತ್ತು. ನಿಮ್ಮ ಹತ್ರ ಮೂಲ ದಾಖಲೆನೇ ಇಲ್ಲ. ನಾವೆಲ್ಲ ದಾಖಲೆನೂ ಕೊಡ್ತೀವಿ. 1953ರಿಂದ ನಮ್ಮ ದಾಖಲೆ ಇದೆ. 1953 ದಾಖಲೆನೂ ನಾವು ಕೊಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.